ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 3-4 ಸಾವಿರ ವರ್ಷಗಳ ನಂತರ ಭಾರತದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಪ್ರಯತ್ನದಿಂದ ಪ್ರಜಾಪ್ರಭುತ್ವ, ಮಾನವೀಯತೆ ಎತ್ತಿ ಹಿಡಿಯುವ ಸರ್ವಶ್ರೇಷ್ಠ ಸಂವಿಧಾನ ರಚನೆಯಾಗಿದೆ. ಈಗ 75 ವರ್ಷಗಳಿಂದ ಈಚೆಗೆ ಎಲ್ಲರೂ ನೆಮ್ಮದಿಯಿಂದ ಬದುಕುತ್ತಿದ್ದೇವೆ. ದಲಿತರು, ದಮನಿತರು, ಸ್ತ್ರೀಯರು, ಬಡವರು, ರೋಗಿಗಳು, ಅನಾಥರು, ದೀನರು, ಹೀಗೆ ಸಮಾಜದ ಎಲ್ಲ ವರ್ಗಗಳ ಜನರಿಗೂ ಬದುಕನ್ನು ನೀಡಿದ್ದು ನಮ್ಮ ಸರ್ವಶ್ರೇಷ್ಠವಾದ ಸಂವಿಧಾನವಾಗಿದೆ. ಸ್ವಲ್ಪ ದಿನಗಳ ಹಿಂದೆ ಪೂಜ್ಯ ಪೇಜಾವರ ಶ್ರೀಗಳು ನಮಗೆ ಗೌರವ ನೀಡುವ ಸಂವಿಧಾನ ಬೇಕು ಎಂದರು. ನಂತರ ಭಾರತದ ಗೃಹ ಮಂತ್ರಿಗಳಾದಂಥ ಮಾನ್ಯ ಶ್ರೀ ಅಮಿತ್ ಶಾಜಿಯವರು ಸಂಸತ್ತಿನಲ್ಲೇ ಅಂಬೇಡ್ಕರ್ ಕುರಿತು ಹಗುರವಾಗಿ ಮಾತನಾಡಿದರು. ಸ್ವಲ್ಪ ದಿನಗಳ ಹಿಂದೆ ಅಂಬೇಡ್ಕರ ಪುತ್ಥಳಿಯನ್ನು ಅಮೃತ್ಸರದಲ್ಲಿ ಸನಾತನ ಭಯೋತ್ಪಾದಕರು ನಾಶ ಮಾಡಿದರು. ಇನ್ನು ಚಿಕ್ಕ ಪುಟ್ಟ ಪುಡಾರಿ ರಾಜಕಾರಣಿಗಳು, ನಾಯಕರು ತಮ್ಮ ತಮಗೆ ತಿಳಿದಂತೆ ಬಹುತ್ವ ಭಾರತದ ವಿರುದ್ಧ ಹೇಳಿಕೆಯನ್ನು ನೀಡುತ್ತಿದ್ದಾರೆ ಮತ್ತು ಆ ದಿಕ್ಕಿನತ್ತ ಕಾರ್ಯಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆ. ಇದೆಲ್ಲದರ ಮುಂದುವರಿದ ಭಾಗವಾಗಿ ಪ್ರಸ್ತುತ ಸಂವಿಧಾನವನ್ನೇ ರದ್ದುಗೊಳಿಸಿ ಪುರೋಹಿತರ ಹಿತ ಕಾಯುವ ಸಂವಿಧಾನ ಜಾರಿಗೆ ಪ್ರಯತ್ನಗಳು ತೀವ್ರ ಸ್ವರೂಪ ಪಡೆದಿರುವುದು ಭಾರತದ ಅಸ್ತಿತ್ವಕ್ಕೆ ಮಾರಕವಾಗಿದೆ. ವೈದಿಕರ ಹಿತ ಕಾಯುವ ಸಂಘ ಸ್ಥಾಪನೆಯಾಗಿ 100 ವರ್ಷಗಳ ಸಂಭ್ರಮಾಚರಣೆಯಲ್ಲಿ ಸಂವಿಧಾನ ಬದಲಾವಣೆ, ಹಿಂದೂ ರಾಷ್ಟ್ರ ನಿರ್ಮಾಣ, ಪ್ರಜಾಪ್ರಭುತ್ವದ ನಾಶ, ವೇದ ಸಂಸ್ಕೃತಿಯ ಮರುಸ್ಥಾಪನೆ ಮುಂತಾದ ಭಯಾನಕ ಕಾರ್ಯಚಟುವಟಿಕೆಗಳು ಚುರುಕುಗೊಂಡಿವೆ. ಇದೇ ಜನವರಿ 26ರಂದು ಭಾರತವು 76ನೇ ಗಣರಾಜ್ಯೋತ್ಸವ ಸಂಭ್ರಮಾಚರಣೆಯಲ್ಲಿರುವಾಗ ಪತ್ರಿಕೆಗಳಲ್ಲಿ ಮತ್ತು ನಂತರ ದೂರದರ್ಶನ ಮಾಧ್ಯಮಗಳಲ್ಲಿ ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ ಹೊಸ ಸಂವಿಧಾನದ ಕರಡು ಸಿದ್ಧು ಎಂಬುದು ಮತ್ತು ಅದರ ಅಲ್ಪ ಸ್ವಲ್ಪ ಮಾಹಿತಿ ಎಲ್ಲೆಡೆ ಬಂದಿತು. ಇದು ಎಲ್ಲ ರಾಷ್ಟ್ರ ಪ್ರೇಮಿಗಳನ್ನು ಚಿಂತಾಕ್ರಾಂತರನ್ನಾಗಿಸಿದೆ. ಭಾರತವು ಮೂಲದಿಂದ ಶೈವ ಸಂಸ್ಕೃತಿಯ ಭೂಮಿಯಾಗಿದೆ. ಹರಪ್ಪ ನಾಗರಿಕತೆ ಇದಕ್ಕೆ ಉದಾಹರಣೆ. ಆದರೆ 3-4 ಸಾವಿರ ವರ್ಷಗಳ ಹಿಂದೆ ಮಧ್ಯ ಏಷ್ಯಾ ಸರ್ಕಾರ ಕೂಡಲೇ ಎಚ್ಚೆತ್ತು ಅಂಬೇಡ್ಕರ್ರ ಸಂವಿಧಾನ ರಕ್ಷಣೆ, ಭಾರತದ ಬಹುತ್ವಕ್ಕೆ ಬೆಲೆ ನೀಡಿದರೆ ಎಲ್ಲರಿಗೂ ಕ್ಷೇಮ, ತಾನೂ ಆಡಳಿತದಲ್ಲಿ ಇನ್ನೂ ಮುಂದುವರೆಯಬಹುದು. ಪುರೋಹಿತರ ಪುಂಗಿನಾದಕ್ಕೆ ತಲೆದೂಗಿದರೆ ತನ್ನ ಅಧಿಕಾರವನ್ನು ಕಳೆದುಕೊಳ್ಳುತ್ತದೆ. ಈಗ ಪ್ರಸ್ತುತ ಭಾರತವು ಪ್ರಜ್ಞಾವಂತ ಭಾರತವಾಗಿದೆ. ಸಮಾಜದ ವೈರಿಗಳ ಕುತಂತ್ರಕ್ಕೆ ತಕ್ಕ ಪಾಠವನ್ನು ಕಲಿಸುತ್ತದೆ. ಈ ಪುರೋಹಿತಗಳ ಕುತಂತ್ರಿಗಳನ್ನು ಸರ್ಕಾರ ಹದ್ದುಬಸ್ತಿನಲ್ಲಿ ಇಡದಿದ್ದರೆ ದೇಶದಲ್ಲಿ ರಕ್ತ ಕ್ರಾಂತಿಯಾಗುತ್ತದೆ.
ದೇಶ ಮತ್ತೆ ಛಿದ್ರ ಛಿದ್ರ ಆಗುತ್ತದೆ. ದೇಶ ಅಶಾಂತಿ ಮತ್ತು ಜ್ವಾಲೆಯ ಕೂಪವಾಗುತ್ತದೆ. ಕಾರಣ ಆಯಾ ರಾಜ್ಯ ಸರ್ಕಾರಗಳು ಮತ್ತು ಭಾರತದ ಘನ ಸರ್ಕಾರ ಎಚ್ಚರವಾಗಬೇಕು. ಹಾಗೆ ದೇಶವಾಸಿಗಳು ತಮ್ಮ ಅಸ್ತಿತ್ವ ಮತ್ತು ಹಕ್ಕುಗಳು, ತಮ್ಮ ಬದುಕಿಗಾಗಿ ಎಚ್ಚರಗೊಳ್ಳಬೇಕು ಮತ್ತು ಹೋರಾಟಕ್ಕೆ ಸಿದ್ಧರಾಗಬೇಕು. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂದಿನ ಮುಂದಿನ ಎಲ್ಲ ಅವಾಂತರಗಳಿಗೂ ಕಾರಣವಾದ ಈ ಆರ್ಯರನ್ನು ಹದ್ದುಬಸ್ತಿನಲ್ಲಿ ಇಡಬೇಕು, ಇಲ್ಲ ಶಸ್ತ್ರಚಿಕಿತ್ಸೆ ಮೂಲಕ ಹೊರಹಾಕಬೇಕು. ಪುರೋಹಿತರನ್ನು ನಂಬಿದವರು ಯಾರೂ ಉಳಿದಿಲ್ಲ. ಯಾರು ನಂಬುತ್ತಾರೆ ಅವರ ಕತ್ತು ಕೊಯ್ಯುವುದೇ ಅವರ ಚಾಳಿಯಾಗಿದೆ. ಇದಕ್ಕೆ ಸರ್ವಜ್ಞ ಮೂರ್ತಿಗಳು ಒಂದು ವಚನ ಹೇಳುತ್ತಾರೆ. ಹಾರುವರ ನಂಬಿದವರು ಇನ್ನಾರು ಉಳಿದಿಯರು, ಹಾರುವರ ನಂಬಿ ಭೂಪರು ಕೆಟ್ಟರು, ಭುವನದೊಳು ಇನ್ನಾರು ನಂಬುವರು ಸರ್ವಜ್ಞ. ಮೇಲಿನ ವಚನದಂತೆ ಈಗ ಪ್ರಸ್ತುತ ಭಾರತದಲ್ಲಿರುವ ಭಾಜಪ ಸರ್ಕಾರ ಪೂರ್ಣವಾಗಿ ವೈದಿಕರನ್ನು ನಂಬಿದೆ. ಅಂದರೆ ಅದರ ಸರ್ವನಾಶ ಖಂಡಿತ. ಪುರೋಹಿತರು ಹಿಂದೂ ರಾಷ್ಟ್ರ ಕಲ್ಪನೆ, ಮನುಸ್ಮೃತಿ ಸಂವಿಧಾನಗಳ ಸುಳಿಯಲ್ಲಿ ಸಿಲುಕಿ ಉತ್ತಮ ಆಡಳಿತ ನಡೆಸುತ್ತಿರುವ ಮೋದಿಜಿ ಸರ್ಕಾರ ಮುಳುಗಿ ಹೋಗುತ್ತದೆ. ನಮ್ಮ ವಿಶ್ವದಲ್ಲಿಯೇ ಕೇವಲ ಒಂದೇ ಒಂದು ಹಿಂದೂ ರಾಷ್ಟ್ರ ಇತ್ತು, ಅದು
ರಕ್ಷಣಾ ವೇದಿಕೆಯ ವತಿಯಿಂದ ಇಲ್ಲಿ ಯಾರು ನಾವು ಯಾರೋ 500 ರೂಪಾಯಿ ತೊಗೊಂಡು ಓಟ್ ಹಾಕೋರು ಗೊತ್ತಿಲ್ಲ ಇಲ್ಲಿ. ಈಗ ನಾವು ಅದರ ಬಗ್ಗೆ ನೀವು ಎಲ್ಲೋ ಒಬ್ರು ವ್ಯವಸ್ಥೆ ಅದಕ್ಕೆ ನೀವು ಹೇಳ್ಬೇಕು, ಅದನ್ನ ಜನರಿಗೆ ತಿಳಿ ಹೇಳ್ಬೇಕು.
ವ್ಯವಸ್ಥೆ
ನೀವು 500 ರೂಪಾಯಿ 1000 ರೂಪಾಯಿ ಕೊಟ್ಟು
ನಾವು ಸಂವಿಧಾನ ರಕ್ಷಣೆ ಮಾಡಬೇಕಾಗಿದ್ದನ್ನ ಅದನ್ನ ಯಾವ ರೀತಿ ರಕ್ಷಣೆ ಮಾಡ್ತಾರೆ ನಮ್ಮ ಪ್ರಶ್ನೆ ಅದು.
ನಾವು ಲಿಂಗಾಯತರಿಗೆ ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆ ವತಿಯಿಂದ ನಾವು ಲಿಂಗಾಯತರಿಗೆ ನಮ್ಮ ಧರ್ಮಕ್ಕೆ ಆಗ್ತಕ್ಕಂಥ ಅನಾಹುತಗಳನ್ನ ಈ ಹಿಂದೂ ರಾಷ್ಟ್ರದ ಕಲ್ಪನೆಯಿಂದ ಇದೇನು ನಡೆದೇ ಇದೆ, ಅದರಿಂದ ನಮಗೇನು ತೊಂದರೆ ಆಗ್ತದೆ ಅದನ್ನು ನಾವು ಎಲ್ಲರಿಗೆ ಒಂದು ಶಿಕ್ಷಣ ಕೊಡ್ತೀವಿ, ಅದು ಎಚ್ಚರ ಮಾಡ್ತೀವಿ. ಈಗಿದು ಜಿಲ್ಲಾ ಮಟ್ಟದಾಗ ಐತಿ, ಇನ್ನು ರಾಜ್ಯ ಮಟ್ಟದಾಗ ಇದನ್ನ ತೊಗೊಂಡು ಹೋಗ್ತೀವಿ. ರಾಜ್ಯ ಮಟ್ಟದ ನಮ್ಮ ಸಂಘಟನೆಗಳ ಜೊತೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಹೆಂಗೆ ಹೋರಾಟ ಮಾಡ್ಬೇಕಂತ ನೋಡ್ತೀವಿ.
ಆಮೇಲೆ ಪ್ರಮುಖವಾಗಿ ಸ್ವಾಮೀಜಿಗಳೇ, ಯುವಕರಲ್ಲಿ ಶರಣ ಸಂಸ್ಕೃತಿಯ ಕುರಿತಾಗಿ, ಲಿಂಗಾಯತ ಧರ್ಮದ ಕುರಿತಾಗಿ ಸ್ಪಷ್ಟತೆ ಇಲ್ಲ.
ಅದರ ಬಗ್ಗೆ
ಅವರಿಗೆ ತಿಳುವಳಿಕೆ ಕೊಡೋದ್ರಲ್ಲಿ ನೀವು ನಿಮ್ಮ ಏನು ವೇದಿಕೆಗಳೇನಿದಾವಲ್ಲ, ನೀವು ಲಿಂಗಾಯತರೇನಿದಿರಲ್ಲ, ವಿಫಲರಾಗ್ತಾ ಇದ್ದೀರಿ ಅಂತಕ್ಕಂಥ
ಅಲ್ಲ, ನಾವು ಈಗ ಹೇಳಂಗಿಲ್ಲ, ಅದನ್ನ ಸ್ವಲ್ಪ ಟೈಮ್ ಕೊಡ್ರಿ ನಮ್ಗೆ.
ನಾವು
ಸರ್, ಅದಕ್ಕೆ ಉತ್ತರ ಕೊಡ್ಲಿ ನಿಂದ್ರಿ, ಒಂದ್ ನಿಮಿಷ ಉತ್ತರ ಕೊಡ್ಲಿ ಅವರು, ಉತ್ತರ ಕೊಡ್ಲಿ. ನಾ ಕೇಳಿದ ಪ್ರಶ್ನೆಗೆ.
ಇಲ್ಲಿ ನೋಡ್ರಿ, ನೀವು ಹೇಳೋದು ಸತ್ಯ ಅದ. ಅದನ್ನ ಎಲ್ಲಾನು ನಾವು ಓಪನ್ ಆಗಿ ಮಾಡ್ಬೇಕಂತೇನಿಲ್ಲ. ಯುವಕರಿಗೆ ಜಾಗೃತಿ ಮಾಡೋದು ಓಪನ್ ಆಗಿ ಬಂದು ಎಲ್ಲಾನು ಮೀಡಿಯಾ ಕೇಳ್ಬೇಕಂತೇನಿಲ್ಲ. ನಮ್ಮ ಸ್ವಾಮೀಜಿಗಳು ಆಲ್ರೆಡಿ ನಿಮ್ಗೆ ಹೇಳ್ಯಾರ ಅಂತ ಹೇಳಿದೆ ನಾನು. ಬೆಳಗಾವಿ ಸ್ವಾಮೀಜಿಗಳು ಬೂದಿ ಮುಚ್ಚಿದ ಕೆಂಡದಂತೆ ಇದೆ ಅಂತ. ನಾವು ಯುವಕರಿಗೆ ಹೆಂಗೆ ಟ್ರೀಟ್ಮೆಂಟ್ ಕೊಡಬೇಕು, ಹೆಂಗೆ ಟ್ರೈನಿಂಗ್ ಕೊಡಬೇಕು ಅದನ್ನು ಮಾಡ್ತಾ ಇದ್ದೀವಿ. ಆದರೂ ಇದು ನಾನು ಜಾಸ್ತಿ ಅದ್ರ ಬಗ್ಗೆ ಹೇಳೋದಿಲ್ಲ.
ಈಗ ಸ್ವಾಮೀಜಿಗಳೇ, ಈಗ ಬಸವಣ್ಣ ಅವರು ಕೆರೆಗೆ ನೀರಿಗೆ ಹಾರಿದ್ರಂತೇಳಿ ಯತ್ನಾಳ್ ಅವರು ಅವಹೇಳನಕಾರಿ ಹೇಳಿದ್ರು, ಅದ್ರ ಬಗ್ಗೆ
ಕೆಲವೊಬ್ರು ನಮ್ಮಲ್ಲಿ ಅದ್ರ ಬಗ್ಗೆ ಬಹಳ ಡಿಸ್ಕಷನ್ ಬೇಡ.
ಅವ್ರೆಲ್ಲ ಈಗ ಟೀಕೆ ಮಾಡೋದು ಬೇಡ. ಅವರು
ಈಗ ನೋಡಿ, ಅದೆಲ್ಲ ಮುಗ್ದೈತಲ್ಲ.
ಇವತ್ತು ಅವ್ರು ಲಿಂಗಾಯತ
ಕೇಳ್ರಿ ಹೇಳ್ತಾರೆ.
ಈಗ ಬಿಜೆಪಿ ಸಂವಿಧಾನ ಸನ್ಮಾನದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಿಮ್ಮ
ಬಿಜೆಪಿ ಸಂವಿಧಾನ ಸನ್ಮಾನ ಅಂದ್ರೆ ಏನಂದ್ರೆ ಅದು ಇದೇ, ಅದು ಈ ಅಂಬೇಡ್ಕರ್ ಜಿ ಬರೆದಿರ್ತಕ್ಕಂಥ ಸಂವಿಧಾನವನ್ನ ಮುಚ್ಚಿ ಹಿಂದೂ ರಾಷ್ಟ್ರದ ಸಂವಿಧಾನವನ್ನ ತರಲಿಕ್ಕೆ ಹಾಕಿ ಮಾಡ್ತಕ್ಕಂಥ ಅವರು ಮಾಡ್ತಕ್ಕಂಥವ್ರು. ಇವತ್ತು ಗಾಂಧೀಜಿಯವರು ಏನ್ ನೋಡ್ರಿ, ಅವರು ಗೋಡ್ಸೆಯನ್ನ ಈ ಕಡೆ ಅವರು ಪೂಜೆ ಮಾಡ್ಕೊಂಡು ಈ ಕಡೆ ಗಾಂಧೀಜಿಯವರಿಗೆ ತೆಗೆಳ್ಕೊತ ಹೋಗ್ತಾರ. ಅಂಥವು ಏನದಲ್ಲ, ಏನದು ಭಾರತ ದೇಶ ಸದೃಢವಾಗಿರ್ಬೇಕಾಗಿರ್ತಕ್ಕಂಥ ಏನು ಅಂಬೇಡ್ಕರ್ಜಿ ಮಾಡಿರ್ತಕ್ಕಂಥ ಸಂವಿಧಾನವನ್ನ ದುರ್ಬಲ ಮಾಡಿ ಅದನ್ನು ತೆಗೆದು ಹಿಂದೂ ರಾಷ್ಟ್ರ ತರಬೇಕಂತ ಸಂವಿಧಾನವನ್ನು ತರಲಿಕ್ಕೆ ಅವರು ಆ ಸಂವಿಧಾನ ಸನ್ಮಾನ ನಡೆದದ್ದು ಇದು ಅಲ್ಲ.
ಸರ್, ಸ್ವಾಮೀಜಿ, ಈಗ ಒಂದು ತಾವು ಲಿಂಗಾಯತ ಪರವಾಗಿ ಮಾತಾಡತ್ತೀರಿ. ಇದೇ ಲಿಂಗಾಯತ ಸಮುದಾಯದಲ್ಲೇ ಇರುವಂತ ಸಾಕಷ್ಟು ಸ್ವಾಮೀಜಿಗಳು ಈಗ ಓಪನ್ ಆಗಿ ಅವರು RSS ಅಲ್ಲಿ ಆ ಮನುವಾದವನ್ನು ಪ್ರಪೋಸ್ ಮಾಡ್ತಾರೆ.
ಹೌದು. ಅದನ್ನ
ಅಂದ್ರೆ ಅವ್ರ ಪರವಾಗಿ ನಿಲ್ಲುವಂತ ಈ ಹೇಳಿಕೆನೆ ಕೊಡಾಕ್ತಾರೆ. ಸೊ ನೀವು ಅದನ್ನ ಹೆಂಗ ಬರುತ್ತೆ? ನಿಮ್ದೇ ಸ್ವಾಮಿಗಳು, ನಿಮ್ದೇ ಸಮುದಾಯದ ಇದ್ದ ಸ್ವಾಮಿಗಳು ಹೆಂಗ
ವಚನಾನಂದ ಸ್ವಾಮೀಜಿ ಮೊನ್ನೆ ಕುಂಭಮೇಳದಲ್ಲಿ ಸ್ನಾನ ಮಾಡಕ್ ಹೋಗಿದ್ರು. ಅವರು ಲಿಂಗಾಯತರಿಗೆ ತಪ್ಪು ಸಂದೇಶ ರವಾನೆ ಮಾಡೋಕ್ಕೋಸ್ಕರ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಕೆಲವು ಸ್ವಾಮೀಜಿಗಳು ಈ ಸನಾತನ ಧರ್ಮದ ಪರವಾಗಿ ಅದಾರ, ಆದ್ರೆ ಪೂರ್ಣವಾಗಿ ಅವರು ಲಿಂಗಾಯತ ಅರ್ಥ ಆಗಿಲ್ಲ ಅವ್ರಿಗೆ. ಒಟ್ಟಾರೆ ಹೇಳಬೇಕಾದ್ರೆ ಹೊಲೆಯ 18 ಜಾತಿಯ ಲಿಂಗಾಯತರು ಬಸವಣ್ಣವರು ಸ್ಥಾಪಿಸಿದ್ರು. ಕೆಳವರ್ಗದ ಜನರನ್ನು ತಗೊಂಡು ಲಿಂಗಾಯತ ಧರ್ಮವನ್ನು ಸ್ಥಾಪಿಸಿ ಅವರು ಏನು ಮಾಡಿದರು, ಒಂದು ಮನಕುಲವನ್ನು ಉದ್ಧಾರ ಮಾಡಿದರು. ಆ ನಿಟ್ಟಿನಲ್ಲಿ ನಾವು ವಿಚಾರ ಮಾಡಬೇಕಾಗಿದೆ. ಯುವಕರು ಈಗಾಗಲೇ ತಯಾರಾಗ್ಯಾರ ಲಿಂಗಾಯತ ಧರ್ಮವನ್ನು ಪ್ರತ್ಯೇಕ ಧರ್ಮ ಮಾಡಬೇಕಂತ. ಮತ್ತು ಬಸವಣ್ಣ ಅವು ಹಳಿ ಹಾರಲಿಲ್ಲ. ನಾಳೆ ಬಪ್ಪದು ಹಿಂದೆ ಬರಲಿ, ಹಿಂದೆ ಬಪ್ಪದು ಈಗಲೇ ಬರಲಿ, ಈ ಕ್ಷಣವೇ ಬರಲಿ ಅಂತ ಹೇಳಿದರು ಅವರು. ಅವರು ಸಾಯಕ್ಕೆ ಅಂಜಾಗ್ತಿದ್ದಿಲ್ಲ ಅವರು. ಆದ್ರೆ ಇವರು ಅವನಿಗೆ ಕೋಟೆ ಕಾಲದಾಗ ಹೊಡೆದು ಅದು ಏನು ಮಾಡಿದ್ರು, ತಾವೇ ಆತ್ಮಹತ್ಯೆ ಮಾಡಿಕೊಂಡ್ರು ಅನ್ನುವ ಒಂದು ಲಿಂಗಾಯತರ ಮೇಲೆ ಬಿಂಬಿಸಿದ್ರು. ಅದಕ್ಕೆ ಕಟ್ಟು ಕತೆ. ಅದಕ್ಕೆ ಲಿಂಗಾಯತರು ಎದಕ್ಕೋ ಹೆದರುದಿಲ್ಲ. ನಾಳೆ ಬಪ್ಪದು ಈಗಲೇ ಬರಲಿ, ಈ ಗಳಿಗೆನೇ ಬರಲಿ, ನಾವು ಸದಾ ಸಿದ್ಧ ಲಿಂಗಾಯತ್ ಪ್ರತ್ಯೇಕ ಧರ್ಮ. ನಾವು ಲಿಂಗಾಯತರಿದ್ದೇವೆ, ಈಗಲೂ ಮುಂದೂ ಲಿಂಗಾಯತರಾಗೇ ಇರ್ತೇವೆ. ಅದು ಪ್ರಾತಿನಿಧ್ಯ ಕೊಡಲಿ ಬಿಡಲಿ, ಆದ್ರೆ ಲಿಂಗಾಯತರ ಧರ್ಮ ಸನಾತನ ಧರ್ಮದ ವಿರುದ್ಧವಾಗಿ ಐತಿ, ಅದು ಉಳದೇ ಉಳಿತೈತಿ.
ಅದೇ ನಾವು ಪದೇ ಉದ್ದೇಶ ಇಲ್ಲ, ಅದೇ ನಿಮ್ಮದೇ ಸಮಾಜದ ಸ್ವಾಮಿ.
ಆರ ಆ ಉಳ್ಕಿದ ನಾಯಿಗಳು ಬೊಗಳತ್ತಲ್ಲ, ಬೌ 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 ಅಂದ್ಬಿಡ್ತು. ಅಂದಾಗ ಇದು ಏಟಿದ್ರು ಇವು ನಾಯಿಗಳು ಇವ್ರೇನು ತಿಳ್ಕೊಂಡಾರ, ಈ ನಾಯಿ ನಾಯಿನೇ ಆಗಿರ್ತದೆ, ಹುಲಿ ಹುಲಿನೇ ಆಗಿರ್ತೈತಿ, ನಾಯಿ ನಾಯಿನೇ ಆಗಿರ್ತದ, ಹುಲಿ ಹುಲಿನೇ ಆಗಿರ್ತದ. ಆ ಥರನಾಗಿ ಇವ್ರೇನು ತಿಳ್ಕೊಂಡಾರ, ನಾವು ಹೋಗಿ ಅವ್ರ ಜೋಡಿ ಎದ್ದು ಇದ್ದೇವು ಅಂದ್ರೆ ನಾವೇನ್ರ ಪುರೋಹಿತಶಾಹಿಗಳಾಕ್ಯವು ವೈದಿಕರಾಕ್ಯವು ಅಂತ ತಿಳ್ಕೊಂಡಾರ. ಇಲ್ಲ, ಹಂಗೇನು ಆಗುದಿಲ್ಲ. ಅದಕ್ಕೆ ತಮ್ಮ ಅಸ್ತಿತ್ವವನ್ನು ತಿಳ್ಕೊಂಡು ತಾವು ಯಾವ್ದ್ರ ಸಲುವಾಗಿ ಸ್ವಾಮಿಗಳಾಗ್ಯವು, ನಮ್ಮ ಮೂಲ ಉದ್ದೇಶ ಏನೈತಿ, ಸಮಾಜ ನಿರ್ಮಾಣ ಮಾಡೋ ಉದ್ದೇಶ, ಇದನ್ನೆಲ್ಲ ಅರ್ಥಕೊಂಡು ಅವ್ರ ಸತ್ಯವನ್ನು ತಿಳ್ಕೊಂಡು ಹೋದ್ರೆ ಚಲೋ ಐತಿ. ತಿಳ್ಕೊಂಡು ಹೋದ್ರೆ ಇಡೀ ಇದೇನು ಶರಣ ಸಮಾಜ ಅವ್ರನ್ನ ಧಿಕ್ಕಾರ ಮಾಡ್ತೈತಿ.
ಲಿಂಗಾಯತ ಸಮಾಜ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮೊದಲು ಮಾತನಾಡಬೇಕಂತ ಕೇಳ್ಕೊಳ್ತಾರೆ.
ಅಣ್ಣ,
वायर क्या छोटा ही करें और थोड़ा
ಅಲ್ಲೇ ಮುಂದಿಟ್ಬಿಡ್ರಿ ಸರ್, ಮುಂದಿಟ್ಬಿಡ್ರಿ, ಅಲ್ಲಿ ಮುಂದಿಟ್ಬಿಡ್ರಿ.
ಅಲ್ಲಿ ಇಟ್ಬಿಡ್ರಿ ಸಾಕು.
ಅಲ್ಲಿ ಇಟ್ಬಿಟ್ಟು ಸಾಕು.
ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರಿಗೆ ಇವತ್ತಿನ ಒಂದು ವಿಶೇಷವಾದ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಪ್ರಯಾಗರಾಜ್ನಲ್ಲಿ ನಡೀತಕ್ಕಂಥ ಕುಂಭಮೇಳದಲ್ಲಿ ಸನಾತನ ಧರ್ಮೀಯರು ಏನು ಈ ಭಾರತ ದೇಶವನ್ನು ಹಿಂದೂ ರಾಷ್ಟ್ರ ಮಾಡಬೇಕು, ಅದರ ಒಂದು ಸಂವಿಧಾನವನ್ನು ಫೆಬ್ರವರಿ 3ನೇ ತಾರೀಕಿಗೆ ಬಿಡುಗಡೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರು ಬರೆದಿರ್ತಕ್ಕಂಥ ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಇದಕ್ಕೆ ಪರ್ಯಾಯವಾಗಿ ವಿರುದ್ಧವಾಗಿ ಯಾವುದೇ ಒಂದು ಶಬ್ದನ ಹೇಳಿದರೂ ಕೂಡ ಅದು ದೇಶದ್ರೋಹ ಆಗ್ತದೆ. ಅಂಥ ಸಂದರ್ಭದಲ್ಲಿ ಈ ರೀತಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಂದು ಜಾತ್ಯತೀತ ರಾಷ್ಟ್ರ ಅಂತಲೇ ಹೇಳಿ ಜಗತ್ತಿನಲ್ಲಿಯೇ ಶ್ರೇಷ್ಠ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಧಿಕ್ಕರಿಸಿ ಈ ಒಂದು ಹಿಂದೂ ರಾಷ್ಟ್ರ ಮಾಡ್ತಕ್ಕಂಥ ಸಂವಿಧಾನ ಬಹುತ್ವ ಭಾರತಕ್ಕೆ ಇದು ಒಂದು ಮಾರಕವಾಗ್ತದೆ. ಇಡೀ ಭಾರತ ದೇಶವನ್ನು ವಿಭಜನೆಗೊಳಿಸಲಿಕ್ಕೆ ಕಾರಣ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರಲ್ಲಿ ವಿಶೇಷವಾಗಿ ನಾವು ಇವತ್ತು ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆಯ ವತಿಯಿಂದ ಲಿಂಗಾಯತ ಧರ್ಮೀಯರು ಹೇಳಬೇಕಪ್ಪ ಅಂತಂದ್ರೆ, ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಲಿಂಗಾಯತ ಧರ್ಮೀಯರು ಬಸವಣ್ಣನ ಒಂದು ಧರ್ಮವನ್ನು ಇವತ್ತು ಸನಾತನ ಒಂದು ಲಿಂಗಾಯತ ಧರ್ಮವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಬಸವಣ್ಣವರು ಅವರ ಧರ್ಮೀಯರಿಗೆ ಇದು ಬಹಳ ದೊಡ್ಡ ಮಾರಕ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಯಾಕಪ್ಪ ಅಂತಂದ್ರೆ ಇವ್ರು ತರ್ತಕ್ಕಂಥ ಒಂದು ಸಂವಿಧಾನ ಏನಿದೆ ಅಂದ್ರೆ ಇದರ ಆಧಾರ ಏನಿದೆ, ಮನುಸ್ಮೃತಿ ಇದೆ, ಇದರ ಆಧಾರ ವೇದಗಳಿದೆ, ಇದರ ಆಧಾರ ಒಂದು ಉಪನಿಷತ್ತುಗಳಿದೆ. ಅಂದರೆ ಒಂದು ಧಾರ್ಮಿಕ ಸಂವಿಧಾನವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ಅವರು. ಈ ಧರ್ಮ ಆಧಾರಿತವಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ಇವ್ರು ಏನು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಅದರಲ್ಲಿ ಲಿಂಗಾಯತರಿಗೆ ಯಾವುದೇ ಜಾಗ ಇಲ್ಲ. ನಾವು ಲಿಂಗಾಯತರಿಗೆ ತಮ್ಮ ಒಂದು ಹಕ್ಕನ್ನು, ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಏನು ಬಸವಣ್ಣವರು ಕೆಳಗೆ ಬಿದ್ದವರನ್ನು ಮೇಲೆ ಕೆತ್ತಿದ್ರು, ಈ ಒಂದು ಚಾತುರ್ವರ್ಣ ವ್ಯವಸ್ಥೆಯನ್ನು ವಿರೋಧ ಮಾಡಿದರು, ವಿರೋಧ ಮಾಡಿ ಒಂದು ಲಿಂಗಾಯತ ಧರ್ಮವನ್ನು ಹುಟ್ಟು ಹಾಕಿದರು. ಹೆಣ್ಣು ಗಂಡು ಸಮ ಅಂತಕ್ಕಂಥ ಒಂದು ಏನು ತಮ್ಮ ಬಾಲ್ಯದ 8ನೇ ವರ್ಷದಲ್ಲಿ ಒಂದು ತಮ್ಮ ಅಕ್ಕ ನಾಗಮ್ಮನಿಗೆ ಹಕ್ಕು ಸಿಗಲಿಲ್ಲ ಅಂತೇಳಿ ಮನೆ ಬಿಟ್ಟು ಹೊರಗೆ ಹೋಗ್ತಾರೆ. ಅಂತ ಹತ್ತು ಹಲವಾರು ದೀನ ದಲಿತರ ಉದ್ಧಾರಕ್ಕಾಗಿ ಉದಯಿಸಿರ್ತಕ್ಕಂಥ ಲಿಂಗಾಯತ ಧರ್ಮ, ಬಸವಣ್ಣನ ಧರ್ಮಕ್ಕೆ ಅಪಾಯ ಇದೆ. ಈ ಒಂದು ಹಿಂದೂ ರಾಷ್ಟ್ರ, ಹಿಂದೂ ಸಂವಿಧಾನದಿಂದ ಬಹಳ ದೊಡ್ಡ ಅಪಾಯ ಇದೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಏನಾಗ್ತದೆ, ಇವತ್ತು ಧರ್ಮದ ಆಧಾರಿತವಾಗಿ ಏನು ರಾಷ್ಟ್ರಗಳಾಗಿದ್ದಾವೆ, ಯಾವುದೇ ಒಂದು ಇಸ್ಲಾಂ ಕಂಟ್ರೀಸ್ ಆಗಿರ್ಬೋದು, ಬೇರೆ ಕಂಟ್ರೀಸ್ ಆಗಿರ್ಬೋದು, ಈಗ ಅಲ್ಲಿ ಹಾಲತ್ ಏನಿದೆ ನೋಡಿ, ಯಾವುದೇ ಒಂದು ಧರ್ಮದ ಆಧಾರದ ಮೇಲೆ ಆಗಿರ್ತಕ್ಕಂಥ ದೇಶಗಳು ಯಾವುದೇ ಅಭಿವೃದ್ಧಿ ಹೊಂದಿಲ್ಲ. ಈಗ ಗ್ಲೋಬಲೈಸೇಷನ್ ಅಂತೀವಿ ನಾವು, ಪ್ರತಿಯೊಂದು ದೇಶದಲ್ಲಿ, ಪ್ರತಿಯೊಂದು ಜಗತ್ತಿನ ಪ್ರತಿಯೊಂದು ದೇಶದಲ್ಲಿ ಯಾವುದೇ ಒಬ್ಬರೇ ಒಬ್ಬರು ಧರ್ಮೀಯರು ಯಾರೂ ಇಲ್ಲ. ಎಲ್ಲ ಧರ್ಮೀಯರು ಕಲೆತು ಕೂಡಿ ಬಾಳ್ತಕ್ಕಂಥ ಒಂದು ವ್ಯವಸ್ಥೆನೇ ಇದೆ. ಹಾಗೆ ಕೇವಲ ಒಂದೇ ಒಂದು ಧರ್ಮದ ಮೇಲೆ ಏನು ಆಧಾರಿತವಾಗಿ ಯಾವ ದೇಶಗಳಾಗಿದಾವೋ ಅವೆಲ್ಲ ಹಾಳಾಗಿ ಹೊಂಟಾವು ನಾವು ನೋಡಿದರೆ. ಹಾಗಾಗಿ ಈ ನೆಲಮೂಲದಲ್ಲಿ ನಾವೆಲ್ಲ ಹುಟ್ಟಿದವರು, ನಾವೆಲ್ಲ ಲಿಂಗಾಯತರು, ಇದೇ ನೆಲದಲ್ಲಿ ಹುಟ್ಟಿದವರು, ಮೂಲ ನಿವಾಸಿಗಳು. ನಮಗೂ ಕೂಡ ಯಾವುದೇ ಬೇರೆ ದೇಶ ಇಲ್ಲ, ನಮಗೆ ಬೇರೆ ಲಿಂಗಾಯತರಿಗೆ ಸಪ್ರೇಟ್ ಬೇರೆ ಎಲ್ಲೋ ದೇಶ ಇಲ್ಲ. ಹಾಗಾಗಿ ನಾವು ಇಲ್ಲೇ ಬದುಕಬೇಕು, ನಾವು ಇಲ್ಲೇ ಇರಬೇಕು. ಅಂದ ಮೇಲೆ ಮುಂದೆ ಹೆಂಗೆ ಇವರು ಸಂವಿಧಾನ ಪ್ರಕಾರ ನೀವು ಹೇಳ್ತೀರಿ, ನಾಳೆ ಸನಾತನ ಧರ್ಮವನ್ನು ಯಾರು ಒಪ್ಕೋತಾರೋ ಅವರು ಚುನಾವಣೆಗೆ ಸ್ಪರ್ಧಿಸಬೇಕು, ಸನಾತನ ಧರ್ಮದ ಯಾವ ವೇದಗಳನ್ನು ಯಾರು ಒಪ್ಕೋತಾರೋ ಅವ್ರು ಯಾರು ಒಪ್ಕೊಳ್ಳಂಗಿಲ್ಲ, ಅವ್ರು ಚುನಾವಣೆಗೆ ಓಟ್, ಅವರು ಸ್ಪರ್ಧೆ ಮಾಡಕ್ ಬರಂಗಿಲ್ಲ, ಓಟ್ ಇಲ್ಲ.
ಗುರುಕುಲದಲ್ಲಿ ಅಭ್ಯಾಸ ಮಾಡಿದ್ರಷ್ಟೇ.
ಗುರುಕುಲದಲ್ಲಿ ಅಭ್ಯಾಸ, ಗುರುಕುಲದ ಅಭ್ಯಾಸ ಬಗ್ಗೆ ಹೇಳ್ತೀನಿ ನಿಮ್ಗೆ. ಗುರುಕುಲ ಶಿಕ್ಷಣ ಅಂದ್ರೆ ಏನಂದ್ರೆ ಅದು ಬರೀ ಉಚ್ಚ ಜಾತಿಯವರಿಗೆ ಆಗಿ ಇದ್ದತಕ್ಕ ನೋಡಿರ್ಬೋದು ನೀವು. ಉದಾಹರಣೆ ಅಂದ್ರೆ ಏಕಲವ್ಯ ಎಲ್ಲೋ ಸೈಡಿಗೆ ನಿಂತು, ಎಲ್ಲೋ ಮನೆಯಾಗ ನಿಂತು ಅಥವಾ ಹೆಂಗೋ ನಿಂತು ಅವ ಸಾಲಿ ಕಲ್ತ್ರೆ ಅವ ಅದನ್ನ ಕಲಿಬಾರ್ದು, ಅದನ್ನ ಹೆಬ್ಬಟ್ಟನ್ನೇ ತೆಗೆದುಕೊಳ್ತಾರೆ ಇವರು. ಇಂಥ ಒಂದು ಗುರುಕುಲ ಶಿಕ್ಷಣ ಇದು. ಅದು ಕೇವಲ ಉಚ್ಚ ಜಾತಿಯವರಿಗೆ ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ಮ್ಯಾಲೆ ಯಾರಿದ್ದಾರೆ, ಲ್ಯಾಡರ್ ಟೈಪ್ ಆಫ್ ಸೊಸೈಟಿಯಲ್ಲಿ ಮ್ಯಾಲೆ ಯಾರಿದ್ದಾರೆ ಅವ್ರಿಗಷ್ಟೇ ಇರ್ತಕ್ಕಂಥ ಒಂದು ವ್ಯವಸ್ಥೆ ಅದು. ಸರ್ವ ಒಂದು ಸಮಾನಾಂತರವಾದ ಹಾರಿಜಾಂಟಲ್ ಟೈಪ್ ಆಫ್ ಸೊಸೈಟಿ, ಎಲ್ಲರೂ ಸಮಾನರು, ಮನುಷ್ಯರು ಎಲ್ಲರೂ ಸಮಾನರು ಅಂತಕ್ಕಂಥ ವಿರೋಧಿಸ್ತಕ್ಕಂಥ ಒಂದು ವ್ಯವಸ್ಥೆ ಅದು. ಸನಾತನ ಸಿಸ್ಟಮ್ ಅಂದ್ರೆ ಹಂಗೆ ಅದು. ಅದೇನಪ್ಪಾ ಅಂತಂದ್ರೆ ಚಾತುರ್ವರ್ಣ ವ್ಯವಸ್ಥೆ ಇರ್ತ ಮೇಲೆ ನಿಂತಿರ್ತಕ್ಕ ಸ್ಮೃತಿ, ಮನುಸ್ಮೃತಿ ಇದೆಲ್ಲ, ಇವೆಲ್ಲ ಲ್ಯಾಡರ್ ಟೈಪ್ ಆಫ್ ಸೊಸೈಟಿ, ಮೇಲು ಕೀಳು ಅಂತ ತುಂಬಿರ್ತಕ್ಕಂಥ ತಾರತಮ್ಯಗಳನ್ನು ತುಂಬಿರ್ತಕ್ಕಂಥ ಒಂದು ವ್ಯವಸ್ಥೆ ಅದು ಚಾತುರ್ವರ್ಣ ವ್ಯವಸ್ಥೆ, ಅದು ಸನಾತನ ಧರ್ಮ. ಅದನ್ನೇ ಪಾಲನೆ ಮಾಡ್ಕೊಳ್ಳೋರಿಗೆ ಬೇಡನಾಗಿಲ್ಲ ನಾವು, ಅದನ್ನ ನಾವು ವಿರೋಧ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮ ಧರ್ಮ ಏನು, ನಮ್ಮ ಬಸವಣ್ಣವ್ರು ಏನು ಹೇಳ್ಯಾರ, ಅದನ್ನ ವಿರೋಧಿಸಿ ಹೊರಗೆ ಬಂದಾರ, ನಮಗೊಂದು ಮುಕ್ತಿ ಕೊಟ್ಟಾರ. ಹಾಗಾಗಿ ನಾವು ಮತ್ತೆ ಹೊಳ್ಳಿ ಅದೇ ಒಂದು ಈ ಸನಾತನವಾದಿಗಳ ಗುಲಾಮರಾಗಿ ಬದುಕುವಂಥ ಒಂದು ವಾಪಸ್ ಹೋಗತಕ್ಕಂಥ ಕೆಲಸ ಆಗಬಾರ್ದು. ಇವತ್ತು ನೀವು, ನಾನು ಕೇಳ್ತೇನೆ, ಹಂಗಂದ್ರೆ ಏನಾಗ್ತೈತಿ ಎಲ್ಲರಿಗೂ? ಮತ್ತೆ ಬೇರೆ ಬೇರೆದವರು, ಬೇರೆ ಧರ್ಮೀಯರು ಹೆಂಗ್ ಬದುಕ್ಬೇಕು? ಹಿಂದೂ ರಾಷ್ಟ್ರ ಮಾಡ್ತೀನಿ ಅಂದ್ರೆ ಬೇರೆ ಧರ್ಮೀಯರು ಏನ್ ಮಾಡ್ಬೇಕು? ನಾವು ನಮ್ಮದೇ ವಿಚಾರ ಮಾಡಿದ್ರೆ ಲಿಂಗಾಯತರು ಏನ್ ಮಾಡ್ಬೇಕು?
ನಮಗೊಂದು ಲಿಂಗಾಯತ ರಾಷ್ಟ್ರ ಕೊಟ್ಬಿಡ್ತೀರಾ? ನಮಗೂ ಬೇರೆ ದೇಶ ಎಲ್ಲಿಲ್ಲಪ್ಪ, ನಮಗೂ ಬೇರೆ ದೇಶನೇ ಇಲ್ಲ, ನಾವೆಲ್ಲಿ ಹೋಗೋಣ? ನಾವು ಬಸವಣ್ಣನವ್ರು ನಾವು ಬಸವಣ್ಣನ ಬಿಡೋಕ್ಕಾಗಲ್ಲ. ಬಸವಾದಿ ಶರಣರ ಒಂದು ತತ್ವಗಳಲ್ಲಿ ನಂಬಿಕೆ ಇಟ್ಟವ್ರು ನಾವು. ಬಸವಾದಿ ಶರಣರ ತತ್ವಗಳನ್ನು ಬಿಟ್ಟು ಮತ್ತೆ ಇವ್ರು ಹೇಳ್ದಂಗೆ ಆಯ್ತು ಹಿಂದೂಗಳಲ್ಲ ಅಂತೇಳಿ ರಾಷ್ಟ್ರೀಯ ಒಂದು ಅಧಿವೇಶನದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಇದು ಒಂದು ಬಹಳ ಮುಖ್ಯವಾದ ಒಂದು ವೀರಶೈವ ಮಹಾಸಭೆ, ಒಂದು ದೊಡ್ಡ ಒಂದು ಲಿಂಗಾಯತರ ಒಂದು ಸಭೆ, ಅಲ್ಲದೆ ಜಾಗತಿಕ ಲಿಂಗಾಯತ ಮಹಾಸಭೆ ಎರಡೂ ಕೂಡ ಆಲ್ರೆಡಿ ಒಂದು ರಾಷ್ಟ್ರೀಯ ಅಧಿವೇಶನಗಳಲ್ಲಿ ಲಿಂಗಾಯತರು ಹಿಂದೂಗಳಲ್ಲ ಅಂತೇಳಿ ಒಂದು ತೀರ್ಮಾನವನ್ನು ಕೂಡ ಪ್ರಕಟಣೆ ಮಾಡಿದರು.
ಲಿಂಗಾಯತ
ಮುಂದಿನ ನಡೆ
ಮುಂದಿನ ನಡೆ ಇದು.
ಧರ್ಮ, ಪ್ರತ್ಯೇಕ ಲಿಂಗಾಯತ ಧರ್ಮ ಅಂತ ಮಾಡಿದ್ರು, ಅದೇನು ಏನಾಯ್ತು ಅದು? ಪ್ರತ್ಯೇಕ ಲಿಂಗಾಯತ
ನಾವು ಈಗ ಹೋರಾಟವನ್ನು ಮಾಡ್ತೇವೆ ನಮ್ಮ ಒಂದು ಅಸ್ತಿತ್ವಕ್ಕಾಗಿ, ಲಿಂಗಾಯತರ ಅಸ್ತಿತ್ವಕ್ಕಾಗಿ, ಬಸವಾದಿ ಶರಣರ ಅಸ್ತಿತ್ವವನ್ನು ಉಳಿಸಲಿಕ್ಕೆ ಯಾವ ಮಟ್ಟದಲ್ಲಿ ಹೋರಾಟ ಮಾಡ್ಬೇಕಂತಕ್ಕಂಥ ಮುಂದಿನ ದಿನಮಾನಗಳಲ್ಲಿ ನಾವು ಇನ್ನೂ ಯೋಚನೆ ಮಾಡಿ ಚರ್ಚೆ ಮಾಡಿ.
ಇಲ್ಲ, ಅವ್ರು ಕೇಳ್ತಾ ಇರೋ ಪ್ರಶ್ನೆ ಸರ್,
ಈಗ ಪ್ರತ್ಯೇಕ ಲಿಂಗಾಯತ ಧರ್ಮ
ಪ್ರತ್ಯೇಕ ಲಿಂಗಾಯತ ಧರ್ಮ.
ಪ್ರತ್ಯೇಕ, ಒಂದ್ ನಿಮಿಷ ನಿಂದ್ರಿ. ಪ್ರತ್ಯೇಕ ಲಿಂಗಾಯತ ಧರ್ಮ ಹೋರಾಟ ಈ ಹಿಂದೆ ಪ್ರಾರಂಭ ಆಗಿತ್ತು, ಅದನ್ನ ಮೊಟಕುಗೊಳಿಸಿ ಸ್ಥಗಿತಗೊಳಿಸಿದಿರಿ ಯಾಕೆ?
ಕೆಲವರು ರಾಜಕೀಯ ಲಾಭ ಪಡ್ಕೊಂಡ್ರೆ ಅದ್ರೊಳಗೆ ಕೆಲವೊಬ್ರು
ಪ್ರತ್ಯೇಕ ಲಿಂಗಾಯತ ಹೋರಾಟ ಧರ್ಮ ಹೋರಾಟ ಏನಾಗಿಲ್ಲ, ನಿಂತಿಲ್ಲ, ನಿಂತದಂತ ನೀವು ಅಂತಾರೆ.
ಅದನ್ನೇ
ಅದು ಮತ್ತೆ ಈಗ ಮೊನ್ನೆ 2016-17 ಚಾಲೂ ಆಗಿಲ್ಲ, ಅದು ಸ್ವತಂತ್ರದಿಂದ ಚಾಲೂ ಆಗಿದೆ, 1947ರಿಂದನೇ ಚಾಲೂ ಆಗಿದೆ. ಕೆಲವು ವಿರೋಧಿಗಳು ಹಂಗೆ ಹೆಚ್ಚು ಕಡಿಮೆ ಆಗಿ ಅದು ನಡೆದದ.
ಆ ಹೆಸರಲ್ಲಿ ಕೆಲವು ರಾಜಕಾರಣಿಗಳು ದುರ್ಬಳಕೆ ಮಾಡ್ಕೊಂಡ್ರ ಅಂತ ಆರೋಪ ಅದ.
ಅವ್ರು ರಾಜಕಾರಣಿಗಳಿಗೆ ಕೇಳಬೇಕು, ನಾವು ಹೇಳಕ್ಕೆ ಬರಂಗಿಲ್ಲ.
ಅಲ್ಲ, ನೀವು ಸಮಾಜದವ್ರು ಹೇಳ್ಬೇಕಲ್ಲ, ಸಮಾಜದವ್ರ ಜವಾಬ್ದಾರಿ ನೀವು ಹೇಳ್ಬೇಕಲ್ಲ.
ಅಲ್ಲ, ಅದನ್ನ ಅಂದ್ರೆ
ದುರ್ಬಳಕೆ ಹಂಗಿರೋದಿಲ್ಲ. ಕೆಲವೊಂದ್ ಸರ್ತಿ ಏನಾಗ್ತತಿ, ಸಕ್ಸಸ್ ಆಗ್ತತಿ, ಸಕ್ಸಸ್ ಆಗೋದಿಲ್ಲ.
ಲಿಂಗಾಯತ ಧರ್ಮ ದುರ್ಬಲ ಆಗ್ತಾ ಇದೆ ಅನ್ನೋ ದೃಷ್ಟಿಕೋನದಲ್ಲಿ ಹೋಗ್ತಾ ಇದೆ ಲಿಂಗಾಯತರ ಮಾತಾಡ್ಕೊಳ್ಳಿರ್ತಕ್ಕಂಥ.
ನಮ್ಮ ಅನುಕೂಲ. ಮೊನ್ನಿನ ಮಾತ ನೀವು ಗದಗಿನ ಒಬ್ಬರು ಸ್ವಾಮೀಜಿಗಳು ಹೇಳಿದ್ರು, ಇದು ಬೂದಿ ಮುಚ್ಚಿದ ಕೆಂಡದಂಗಿದೆ ಅಂತ ಹೇಳಿದ್ರು. ಅಂದ್ರೆ ನಾವು ಏನು ಸಂಘಟನೆ ಮಾಡ್ಬೇಕು ಮಾಡ್ತಾ ಇದ್ದೀವಿ, ಒಳಗೊಳಗೆ ನಮ್ಮ ಜನರಿಗೆ ತಿಳುವಳಿಕೆ ಏನು ಕೊಡ್ಬೇಕು ಕೊಡತ್ತೀವಿ. ಈಗ ಏನಾಗಿದೆ ಅಂದ್ರೆ ನ್ಯಾಯಾಲಯಗಳು ಕೂಡ ಸ್ವಲ್ಪ ನಮಗೆ ಹಿನ್ನಡೆ, ಕೆಲವೊಂದು ವಿಚಾರಗಳನ್ನ ನೋಡಿದ್ರೆ ನಮಗೆ ನ್ಯಾಯ ಸಿಗ್ತದಿಲ್ಲೋ, ನ್ಯಾಯಾಲಯದಾಗೂ ನ್ಯಾಯ ಸಿಗ್ತದಿಲ್ಲೋ ಅನ್ನುವಂಥ ಒಂದು ಪರಿಸ್ಥಿತಿ ಇರೋದ್ರಿಂದ ನಾವು ನ್ಯಾಯಾಲಯಕ್ಕೆ ಅಪ್ರೋಚ್ ಮಾಡಿಲ್ಲ. ನಾವು ನ್ಯಾಯಾಲಯಕ್ಕೆ ಅಪ್ರೋಚ್ ಮಾಡ್ಬೇಕಂತ ವಿಚಾರ ಮಾಡಿದ್ದೇವೆ. ಆದ್ರೆ ನಮ್ಮ ಪರಿಸ್ಥಿತಿ ಹೀಗಿದೆ. ಈ ಒಂದು ದೇಶದ ಒಂದು ಪರಿಸ್ಥಿತಿ ನೋಡಿದ್ರೆ ನ್ಯಾಯಾಧೀಶರೇ ಒಂದು ರಸ್ತೆಯಲ್ಲಿ ಬಂದ್ಕಿಂದ ನಾವು ಒಂದು ಇದು ಮಾಡಿದ್ ನಾವು ನೋಡಿದ್ರಿ, ನ್ಯಾಯಾಧೀಶರೇ ತಮ್ಮ ಒಂದು ಅಳಲನ್ನು ತೋಡಿದುಕೊಂಡಾಗ ಈಗ ನಾವು ಈ ಸದ್ಯ ಮೋದಿ ಸರ್ಕಾರ ಕೂಡ ಸ್ವಲ್ಪ ಪ್ರಭಾವ ಬೀರತೈತೆ ನ್ಯಾಯಾಲಯದ ಮೇಲೆ ಅಂತ ನಮ್ಮ ಒಂದು ಆರೋಪ, ನೇರವಾದ ಆರೋಪ.
ಅಲ್ಲ, ಇದು ಸರ್, ಇದು ಅದೇ ಸರ್,
ಹಂಗಾಗಿ ನಮಗೆ ನ್ಯಾಯಾಲಯದ ಕೂಡ ನ್ಯಾಯ ಸಿಗೋದಿಲ್ಲ ಅಂತಕ್ಕಂಥ ಒಂದು, ನಾವು ಈ ಸದ್ ನಾವು ಅವರು ಮಾನ್ಯತೆ ಕೊಡ್ಲಿಲ್ಲ ಅಂದ್ರೂ ನಾವು ಲಿಂಗಾಯತರೇ, ನಾವು ಲಿಂಗಾಯತ ಧರ್ಮರೇ, ಅವ್ರು ಕೊಟ್ರೇನು ಬಿಟ್ರೇನು ನಾವು ಲಿಂಗಾಯತರೇ, ನಾವು ಹಿಂದೂಗಳಲ್ಲ. ಅವರು ಮಾನ್ಯತೆ ಎದಕ್ಕೆ ಬೇಕಾಗ್ಯದೆ? ಒಂದೇನೋ ನಮ್ಮ ಜನರಿಗೆ ಒಂದು ಸೌಲಭ್ಯಗೆ ಬೇಕಾಗ್ಯದ. ಅವರು ಸರ್ಕಾರದಿಂದ ನಾವು ಮಾನ್ಯತೆ ಕೊಡ್ಲಿಲ್ಲ ಅಂದ್ರೆ ನಾವು ಲಿಂಗಾಯತರಲ್ವಾ? ನಾವು ಲಿಂಗಾಯತರೇ, ಲಿಂಗಾಯತ ಧರ್ಮೀರೇ.
ಸರ್, ಈಗ ಹೋರಾಟ ಕಾವು ಕಡಿಮೆ ಆಯ್ತು. ಕಾವು ಇತ್ತೊಂದು ಹೋರಾಟದ್ದು, ಕಡಿಮೆ ಆಗ್ಬಿಡ್ತು, ಅದು ಏನದು ಯಾಕೆ?
ಅದೇ ಈ ಶೂದ್ರರ ಸಮಸ್ಯೆ ಇಲ್ಲಿ ನಮ್ಮ ದೇಶದೊಳಗೆ ಶೂದ್ರರು ಬೇಕಾದಷ್ಟು ಹೋರಾಟ ಮಾಡಿ ಈಗ ಚೀರಾಡಿದ್ರು ಯಾರೂ ಕೇಳೋದಿಲ್ಲ. ಅದೇ ಅವತ್ತು ಉತ್ತಮರು ಉಚ್ಚರು ಸೈಲೆಂಟ್ ಆಗಿ ಹೋಗಿ ತಮ್ಗೆ ಏನ್ ಬೇಕಾದ್ ಮಾಡ್ಕೊಂಡ್ ಬರ್ತಾರೆ. ಈ ಒಂದು ಪರಿಸ್ಥಿತಿ ಹಂಗಾದ್ರೆ ದೇಶದ ಪರಿಸ್ಥಿತಿ. ಅದಕ್ಕಾಗಿ ನಾವು ಎಷ್ಟು ಬಡ್ದಾಡ ರಸ್ತಾದಾಗ ನಿಂತು ಎಷ್ಟು ಬಡ್ದಾಡಿದ್ರು ಸಹಿತ ನಮ್ಗೆ ನ್ಯಾಯ ಸಿಗುವಂತ ಪರಿಸ್ಥಿತಿ ಸಿಕ್ಕಿಲ್ಲ, ಪರಿಸ್ಥಿತಿ ಇಲ್ಲ.
ಅದಕ್ಕೆ ಮುಂದೆ ನಡೆ ಏನು ನಿಮ್ಗೆ?
ಅದೇ ಸ್ವಾಮೀಜಿ ಅದೇ ಹೇಳಿದೆ, ಈಗ ತಾವು ಏನ್ ಹೇಳಿದ್ರಲ್ಲ, ಈಗ ಸನಾತನ ಅವರು ಒಂದು ಸಂವಿಧಾನ ಮಾಡ, ಆ ಸಂವಿಧಾನಕ್ಕೆ ತಾವು ವಿರೋಧ ಮಾಡ್ತೀವಿ, ಆ ವಿರೋಧ ಮಾಡುವ ಹಿನ್ನೆಲೆಯಲ್ಲಿ ಪ್ರೆಸ್ ಮೀಟ್ ಮಾಡಾಕ್ತೀರಿ. ಇನ್ನು ಮುಂದಿನ ನಡೆಯನ್ನು ಏನು, ಯಾವ ರೀತಿಯಿಂದ ಮುಂದುವರ್ಸ್ಕೊತೀವಿ, ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಹೆಂಗ್ ಮಾಡ್ತೀರಿ?
ಹೇಳ್ರಿ.
ಈಗ ಅವ್ರು ಏನ್ ಮಾಡ್ಯಾರ, ಕೇವಲ ಪತ್ರಿಕೆ ಮತ್ತು ಮಾಧ್ಯಮಗಳಲ್ಲಿ ಅದು ಬಂದೈತಿ, ನಾವು ಅಷ್ಟ ಮಾಡಾಕತ್ತೇವಿ. ಅದ್ರ ಮುಂದುವರೆದ ಭಾಗ ಅವ್ರು ಯಾವ ತರ ಮಾಡ್ತಾರ, ಅವ್ರು ಹೆಂಗ್ ಹೆಜ್ಜೆ ಇಡ್ತಾರ, ಆ ತರ ಮುಂದಿನ ಹೆಜ್ಜೆಗಳನ್ನ ತಗೋತೀವಿ.
ಇಲ್ಲ ಸ್ವಾಮೀಜಿಗಳೇ, ಇದು ಇಲ್ಲ ಇಲ್ಲ ಇಲ್ಲ, ಇದು ಇಲ್ಲಿ ಕೇಳಿ, ಅವ್ರು ಬರೀ ಪತ್ರಿಕೆಯಲ್ಲಿ ಮಾಡಿಲ್ಲ, ಇದರಲ್ಲಿ ಘೋಷಣೆ ಮಾಡಿದ್ದಾರೆ ಅವರು.
ಅವರೆಲ್ಲ
ಇಲ್ಲ, ಏನೋ 3ನೇ ತಾರೀಕಿಗೆ ಏನೋ ಘೋಷಣೆ ಆಗ್ತೈತಿ ಅಂತ
ಪ್ರಯಾಗರಾಜ ಅದನ್ನೇ ಘೋಷಣೆ ಮಾಡ್ಕೊಂಡು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ರೆಡಿ ಆಗಿದ್ದಾರೆ ಅವರು ಸಂವಿಧಾನವನ್ನ. ನಾ ಡೇಟ್ನು ಕೊಟ್ಟಿದಾರಲ್ಲ,
ಅದರ ವಿರುದ್ಧ ನಾವು ಹೋರಾಟವನ್ನು ಕಟ್ತೀವಿ. ಅದು 100%
ಡೇಟ್ ಕೊಟ್ಟಿದ್ದಾರೆ
ನಾವು ಇಲ್ಲಿ
ಹೋರಾಟವನ್ನು ಕಟ್ತೀವಿ.
ಅವರು. ಅವ್ರು ಬಲಾಢ್ಯರು, ಪ್ರಬುದ್ಧರಾಗಿ ಅವರು ಒಂದು ಹೆಜ್ಜೆಯನ್ನು ನಿರ್ಧಾರ ಮಾಡ್ಕೊಂಡಿದ್ದಾರೆ.
ಸರ, ಈಗ ಸಂವಿಧಾನ ಬಗ್ಗೆ ಮಾತಾಡಕತ್ತೀರಿ, ಒಂದ್ ಮಾತು ಹೇಳ್ತೀನಿ. ಈಗ ಸಂವಿಧಾನ ಬಗ್ಗೆ
ನೀವು ಏನ್ ನಿರ್ಧಾರ
ಒಬ್ಬೊಬ್ರು ಒಬ್ಬೊಬ್ರು
ಈಗ
ಮಾಡ್ಕೊಂಡಿದ್ದೀರ ಅನ್ನೋ ಪ್ರಶ್ನೆ.
ಮುಗಿಲ ಮುಗಿಲ ಒಬ್ಬೊಬ್ರು
ಯಸುಪತ್ತ ಸಂವಿಧಾನ ಅಂತೀರಿ, ನಿಮ್ಮ ಸಂವಿಧಾನ ಆಶಯಗಳನ್ನ ಎಲ್ಲಿ ಉಳ್ಸಾಕತ್ತೀರಿ?
ಸರ್, ಹೋರಾಟ ಕಟ್ತೀವಿ ಅಂತ ಹೇಳ್ರಿ, ಹೋರಾಟ ಮಾಡ್ಬೇಕು.
500 ರೂಪಾಯಿ 1000 ರೂಪಾಯಿ ಕೊಟ್ಟು ಓಟ್ ಹಾಕ್ತೀರಿ, ಎದಕ್ಕೋ ಆವೇಶ ಆಮಿಷಕ್ಕೆ ಓಟ್ ಮಾಡ್ಕೋತೀರಿ, ನಿಮ್ಮ ಸಂವಿಧಾನ ಎಲ್ಲಿ ಉಳಿಯಾಕತೈತಿ?
ಯಾವ ಪ್ರಶ್ನೆ ಕೇಳ್ತಾರೆ, ಅದನ್ನ ಕೇಳಕ್ಕಾಗಲ್ಲ.
ಅಲ್ಲ.
ಈ ದಿನ ಬಿಜಾಪುರದ ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆ ವತಿಯಿಂದ ಮೊನ್ನೆ ಜನವರಿ 26ರಂದು ಪ್ರಯಾಗರಾಜದಲ್ಲಿ ಆ ಸನಾತನ ಧರ್ಮಿಗಳು ಸನಾತನ ಸಂವಿಧಾನ ಅಂತ ಒಂದು ಸಂವಿಧಾನವನ್ನ ಮಾಡಿ ಈ ಭಾರತ ದೇಶವನ್ನು ಹಿಂದೂ ರಾಷ್ಟ್ರವನ್ನಾಗಿ ಪರಿವರ್ತಿಸಲು ಒಂದು ಹುನ್ನಾರ ನಡೆಸಿದ್ದಾರೆ. ಜನವರಿ 26ಕ್ಕೆ ಅವರು 501 ಪುಟಗಳ ಒಂದು ಸಂವಿಧಾನವನ್ನು ರಚಿಸಿ ಈ ನಮ್ಮ ಅಂಬೇಡ್ಕರ್ ರಚಿಸಿದ ಸಂವಿಧಾನವನ್ನು ತೆಗೆದು ಸನಾತನ ಧರ್ಮ ಸಂವಿಧಾನವನ್ನ ತಯಾರು ಮಾಡಿ ನಾಳೆ ಫೆಬ್ರವರಿ 3ಕ್ಕೆ ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸಲಿದ್ದಾರೆ. ಅದನ್ನು ವಿರೋಧಿಸಿ ನಮ್ಮ ಈ ಸಂವಿಧಾನ, ಭಾರತೀಯ ಸಂವಿಧಾನ, ಅಂಬೇಡ್ಕರ್ ಬರೆದಂಥ ಸಂವಿಧಾನ ಉಳಿಸುವುದಕ್ಕೋಸ್ಕರ ನಮ್ಮ ಬಿಜಾಪುರದ ಶರಣ ಸಂಸ್ಕೃತಿ ರಕ್ಷಣಾ ವೇದಿಕೆಯವರು ಈ ಒಂದು ಪ್ರೆಸ್ ಮೀಟಿಂಗ್ ಕರೆದಿದ್ದೇವೆ. ಈ ಮೀಟಿಂಗ್ಗೆ ತಮ್ಮನ್ನೆಲ್ಲ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ಪ್ರೆಸ್ ಮೀಟದ ಮುಖ್ಯ ಉದ್ದೇಶವನ್ನ ನಮ್ಮ ಸ್ವಾಮೀಜಿ ವೀರತೇಶಾನಂದ ಸ್ವಾಮೀಜಿ ಮನಗೂಳಿಯವರು ಮತ್ತು ನಮ್ಮ ಬಿಜಾಪುರ ಲಿಂಗಾಯತ ಧರ್ಮೀಯ ಸಂರಕ್ಷಣಾ ಡಾಕ್ಟರ್ ಬಿರಾದರ್ ಅವರು, ಮಹಾದೇವಿ ಗೋಕಾಕ್ ಅವರು ಮತ್ತು ಕಲಬುರ್ಗಿ ಅವರು,
ನೀವು ನಿಧಾನ, ಹೆಸರುಗಳಲ್ಲಿ ನಿಧಾನ ಹೇಳಿ, ಒಬ್ಬೊಬ್ರದ್ದು ಒಬ್ಬೊಬ್ರು. ಸ್ವಾಮಿಗಳೇ ಇನ್ನೊಮ್ಮೆ ಸ್ವಾಮಿ.
ಪ್ರಭು ಸ್ವಾಮೀಜಿ ವೀರದೇಶಾನಂದ ಸ್ವಾಮೀಜಿ, ವೀರತೇಶಾನಂದ ಸ್ವಾಮೀಜಿ ಮನಗೂಳಿ, ಮಾನವ ಬಂಧುತ್ವ ವೇದಿಕೆಯಿಂದ ಪ್ರಭುಗೌಡ ಪಾಟೀಲ ಮತ್ತು ಲಿಂಗಾಯತದಂತ ಕಲ್ಲಪ್ಪನ ಕಡೆಚೂರ ಮತ್ತು ಬಸವ ಇದರಿಂದ ಡಾಕ್ಟರ್ ರವಿ ಬಿರಾದರ ಮತ್ತು ಕಲಬುರ್ಗಿಯವರ ಬ್ರದರ್
ಕಲಬುರಗಿ ಫೌಂಡೇಶನ್ ಇದೆ.
ಕಲಬುರ್ಗಿ ಫೌಂಡೇಶನ್ದಿಂದ ಶಿವಲಿಂಗಪ್ಪ ಕಲಬುರ್ಗಿ,
ತಾಯಿಗಳು.
ನಮ್ಮ ಮಹಾದೇವಿ ಗೋಕಾಕ್ ಅವರು ಮತ್ತು ಮೇಡಮ್ ಮೀನಾಕ್ಷಿ ಪಾಟೀಲ, ಶೋಭಾ ಬಿರಾದರ, ನಾನು ಚಂದ್ರಶೇಖರ್ ಗಂಟೆಪ್ಪ ತಮ್ಮನ್ನೆಲ್ಲ ಈ ಒಂದು ವೇದಿಕೆಗೆ, ಈ ಒಂದು ಪ್ರೆಸ್ ಮೀಟಿಗೆ ಸ್ವಾಗತಿಸುತ್ತಾ ಡಾಕ್ಟರ್ ನೀವು
ದೇಶದಲ್ಲಿ ಏನಾಗಿದೆ ಅಂತಂದ್ರೆ, ಅವರು ಮಹಾತ್ಮ ಗಾಂಧಿನ ಏನಪ್ಪ ಅಂತಂದ್ರೆ ಕೊಲ್ಲಬೇಕಾದಾಗ ಏನಪ್ಪ ಅಂತಂದ್ರೆ ನಾಥೂರಾಮ್ ಗೋಡ್ಸೆ ಬಂದು ನಮಸ್ಕಾರ ಮಾಡಿ ಏನಪ್ಪ ಅಂದ್ರೆ ಗುಂಡಿಟ್ಕೊಂತಾನೆ. ಅದೇ ರೀತಿ ಕೂಡ ಈಗ ಬಿಜೆಪಿ ಸ್ಟಾರ್ಟ್ ಮಾಡಿದ್ದಾರೆ ಸಂವಿಧಾನ ಮತ್ತು ಸನ್ಮಾನ ಕಾರ್ಯಕ್ರಮ. ಸನ್ಮಾನ ಯಾರ ಕಡೆ ಮಾಡ್ಸ್ಲಿಕ್ಕತ್ತಾರ ನೋಡಿ, ದಲಿತರ ಶಾಸಕರು, ರಾಜ್ಯಸಭಾ ಸದಸ್ಯರು ಅವ್ರನ್ನ ಇಟ್ಕೊಂಡು ಏನಪ್ಪ ಅಂತಂದ್ರೆ ಅವ್ರಿಗೆ ಸನ್ಮಾನ ಅಂಬೇಡ್ಕರ್ ಹೆಸರ ಮೇಲೆ ಬಿಟ್ಟಿದ್ದಾರೆ. ಒಂದು ಕಡೆಯಲ್ಲಿ ದಲಿತರಿಗೆ ಏನಪ್ಪ ಹುಚ್ಚರು ಮಾಡಿಬಿಟ್ಟಿದ್ದಾರೆ. ಅದೇ ರೀತಿ ಕೂಡ ನಮ್ಮ ಲಿಂಗಾಯತ ಧರ್ಮದಲ್ಲಿ ಇರ್ತಕ್ಕಂಥ ಮಠಾಧೀಶರು ಕೂಡ ಹುಚ್ಚರು ಮಾಡಿಬಿಟ್ಟಿದ್ದಾರೆ. ಹುಚ್ಚರು ಮಾಡಿಬಿಡ್ತಕ್ಕಂಥ ವ್ಯವಸ್ಥೆ ಏನಪ್ಪ ಅಂತಂದ್ರೆ ಅದು ನಿನ್ನೆ ಮನಿದಲ್ಲ ಪುರೋಹಿತಾಯಿಗಳದು. ಬ್ರಿಟಿಷರು ಅಷ್ಟೇ ಅಲ್ಲ, ರಾಜ ರಾಜರ ಮಧ್ಯದಲ್ಲಿ ಏನಪ್ಪ ಅಂತಂದ್ರೆ ಜಗಳ ಹಚ್ಚಿ ಏನಪ್ಪ ಅಂತಂದ್ರೆ ಅವ್ರು ಯಾವತ್ತೂ ಆರಾಮಾಗಿ ಕೂತಂತವ್ರು. ಆದ್ರೆ ಈ ರಾಜ ರಾಜ ಮಧ್ಯದಲ್ಲಿ ಏನಪ್ಪ ಅಂದ್ರೆ ಸಿಪಾಯಿಗಳು ಸತ್ತಾರೆ. ಎಷ್ಟು ಮಂದಿ ಆಗಿದ್ರೆ ಪುರೋಹಿತ ಸತ್ತಿದ್ದಾರೆ ಪ್ರಶ್ನೆ ಮಾಡೋಣಾಗಾದ್ರೆ? ಸ್ವತಂತ್ರ ಚಳವಳಿ ಎಷ್ಟು ಮಂದಿ ಸತ್ತಿದ್ದಾರೆ ಹಾಗಾದ್ರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ರಚನೆ ಮಾಡಿದ ಸಂವಿಧಾನದಲ್ಲಿ ಏನಪ್ಪ ಅಂದ್ರೆ ಅವ್ರ ಪಾತ್ರ ಏನಾಗಾದ್ರೆ? ಸ್ವತಂತ್ರ ಬಂದ್ಮೇಲೆ ಏನಪ್ಪ ಅಂದ್ರೆ 50 ವರ್ಷ ನಂತರದಲ್ಲಿ ಏನಪ್ಪ ಅಂತಂದ್ರೆ ಇವ್ರು RSS ಇದ್ರ ಮೇಲೆ ಏನಪ್ಪ ಅಂತಂದ್ರೆ ಕಚೇರಿ ಮೇಲೆ ಏನಪ್ಪ ಅಂದ್ರೆ ಧ್ವಜಾರೋಹಣ ಮಾಡ್ತಾರೆ ಅಂತ ಹೇಳಿದ್ರೆ ಹಂಗಾರೆ ಇವರು ದೇಶದ್ರೋಹಿಗಳಂತ ತಿಳ್ಕೊಂಡು ಹೇಳಿಕ್ಕಾಗಲ್ಲ ನಮಗೆ. ಇಂಥ ನೀಚರ ಕಣ್ಣಿಂದ ಏನಪ್ಪ ಅಂದ್ರೆ ಇವತ್ತು ಈ ದೇಶಕ್ಕೆ ಸಂವಿಧಾನ ಕೊಡ್ಲಿಕ್ಕೆ ಹೊರಟ್ರು ಅಂತ ಹೇಳಿದ್ರೆ ನಾವು ಈ ದೇಶದ ಮೂಲ ನಿವಾಸಿಗಳಾದಂತ ಲಿಂಗಾಯತರು ಏನಪ್ಪ ಅಂತಂದ್ರೆ ಒಪ್ಪಳಕ್ತಾ ಇರಲಿಲ್ಲ. ನಾವು ಬಹುದೊಡ್ಡವಾಗಿ ವಿರೋಧ ಮಾಡ್ತೀವಿ. ಇದು ಅಷ್ಟೇ ಅಲ್ಲದೆ ಏನಪ್ಪ ಈಗಾಗಲೇ ಏನಪ್ಪ ಅಂದ್ರೆ ಸಾಣೇಹಳ್ಳಿ ಸ್ವಾಮಿಗಳು ಏನಪ್ಪ ಅಂದ್ರೆ ಮೊನ್ನೆ ದಿವಸ ಪತ್ರಿಕೆಯಲ್ಲಿ ನೇರವಾಗಿ ಹೇಳಿದ್ದಾರೆ. ಈಗಾಗಲೇ ಮಠಾಧೀಶರು ಮತ್ತು ಪ್ರಗತಿಪರ ಬುದ್ಧಿಜೀವಿಗಳು ಏನಪ್ಪ ಬಸವಪರ ಸಂಘಟನೆಗಳು ಏನಪ್ಪ ಅಂತಂದ್ರೆ ವಿಚಾರವಂತರು ಏನಪ್ಪ ಅಂತಂದ್ರೆ ರಾಜ್ಯದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ ಅಂಬೇಡ್ಕರ್ ಮತ್ತು ಸಂವಿಧಾನ ಏನಪ್ಪ ಅಂತಂದ್ರೆ ಇದು ಕೇವಲ ದಲಿತರದ್ದು ಅಷ್ಟೇ ಅಲ್ಲ, ಈ ದೇಶದ ಬಹುಸಂಖ್ಯಾತ ಇರ್ತಕ್ಕಂಥ ಎಲ್ಲಾ ಧರ್ಮೀಯರದು ಪಾತ್ರ ಇರೋದ್ರಿಂದ ಅವ್ರ ಪರವಾಗಿರೋದ್ರಿಂದ ಏನಪ್ಪ ಅಂತಂದ್ರೆ ಈ ಸಂವಿಧಾನ ಅಂಬೇಡ್ಕರ್ದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಅಲ್ಲ, ನಮ್ಮವರು ಅಂತ ತೆಗೆದುಕೊಂಡು ಹೊಂಟಿದ್ವಿ ನಾವು. ಆ ಹಿನ್ನೆಲೆ ಇಟ್ಕೊಂಡೆ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೀತಕ್ಕಂಥ ಉದ್ದೇಶ ಇಟ್ಕೊಂಡು. ಯಾಕಂದ್ರೆ ಸಂವಿಧಾನ ಬರ್ಬೇಕಾದಾಗ ಏನಪ್ಪ ಅಂದ್ರೆ 12ನೇ ಶತಮಾನದಾಗಿರ್ತ ಅನುಭವ ಮಂಟಪದಲ್ಲಿ ಇರ್ತಕ್ಕಂಥ ಪ್ರಜಾಪ್ರಭುತ್ವ ಇಟ್ಕೊಂಡು ಏನಪ್ಪ ಸಂವಿಧಾನ ರಚನೆ ಮಾಡಿದ್ದಾರೆ ಮತ್ತು ಎಲ್ಲಾ ಕುಲಕಸುಬುಗಳನ್ನ ಸೇರಿಸಿ ಏನಪ್ಪ ಲಿಂಗಾಯತ ಧರ್ಮ ರಚನೆ ಮಾಡಿರ್ತಕ್ಕಂಥ ಹಿನ್ನೆಲೆ ಇಟ್ಕೊಂಡು ಏನಪ್ಪ ಅಂತಂದ್ರೆ ಸರ್ವ ಜನಾಂಗಕ್ಕೂ ಸರ್ವ ಪಕ್ಷ ಪ್ರಾಣಿ ಪಶು ಪಕ್ಷಕ್ಕೂ ಏನಪ್ಪ ಸಮಾನತೆ ಕೊಟ್ಟಿರ್ತಕ್ಕಂಥ ಎಲ್ಲಿಂದ ಅಂತ ಹೇಳಿದ್ರೆ 12ನೇ ಶತಮಾನದ ಬಸವಣ್ಣರ ಹಿನ್ನೆಲೆ ಇಟ್ಕೊಂಡು ಏನಪ್ಪ ಅಂತಂದ್ರೆ ಇವತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಬಂದಿರತಕ್ಕಂಥದ್ದು.
ಎಲ್ಲ ಆಶಯಗಳದಾವ.
ಹಿಂಗಾಗಿ ಅಂತ ಸಂವಿಧಾನ ಉಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಏನಪ್ಪ ಅಂತಂದ್ರೆ ಇವತ್ತು ನಾವು ಲಿಂಗಾಯತರು ಏನಪ್ಪ ಅಂದ್ರೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಏನು ನಾವು ಫೆಬ್ರವರಿ 3ನೇ ತಾರೀಕೆ ಅವರು ಹೊಂಟಿದ್ದಾರೆ, ಒಂದು ಪ್ರಪೋಸಲ್ ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ಹೊಂಟಿದ್ದಾರೆ. ಕೇಂದ್ರ ಸರ್ಕಾರ ಅದನ್ನ ರಚನೆ ಮಾಡೋದಾಯ್ತು ಅಂತಂದ್ರೆ ದಲಿತರು, ಮೈನಾರಿಟಿಗಳು ಮತ್ತು ಎಲ್ಲಾ ಶೋಷಿತ ವರ್ಗದವರು ಏನಪ್ಪ ಅಂತಂದ್ರೆ ನಾವು ಸೇರ್ಬೇಕಾಗುತ್ತೆ, ಒಗ್ಗಟ್ಟಾಗ್ತಾ ಇದೀವಿ.
ಒಕ್ಕಟ್ಟಾಗಿದೆ ನಾವು.
ಈ ದೇಶದ ಮೂಲ ನಿವಾಸಿಗಳ ಸಂವಿಧಾನ ಇರ್ಬೇಕಾಗಿರ್ತಕ್ಕಂಥದ್ದು. ನೀವು ದನ ಕಾಯಕಂತ ಬಂದವ್ರು ನಿಮ್ಮ ಸಂವಿಧಾನ ನಮ್ಮ ಮೇಲೆ ಏರ್ಬೇಡ್ರಿ. ಕೊನೆಗೆ ನಿಮ್ಮನ್ನೇ ಚಲೋ ಏನಂತ ಬ್ರಿಟಿಷರು ಈ ದೇಶ ಬಿಟ್ಟು ತೊಲಗ್ರಿ ಅಂತ ಹೇಳಿದ್ವಲ್ಲ, ಪುರೋಹಿತರೇ ಈ ದೇಶ ಬಿಟ್ಟು ತೊಲಗಿರಿ ಅಂತ ಹೇಳುವಂತ ಪರಿಸ್ಥಿತಿ ಏನಪ್ಪ ಅಂದ್ರೆ ನಿರ್ಮಿಸ್ಬೇಕಾಗತ್ತೆ.
ಆ ಹಿನ್ನೆಲೆ ಇಟ್ಕೊಂಡು ಏನಪ್ಪಾ ಅಂದ್ರೆ ಇವತ್ತು ಎಚ್ಚರಿಕೆ ಕೂಡ ಸಂಬಂಧಪಟ್ಟಂಗಾಗಿ ನೀವು ಎದಕ್ಕೆ ಹೋಗಿದ್ರಲ್ಲಿ ಕುಂಭಮೇಳ ಮಾಡ್ತೀರಾ ಮಾಡಿ, ಪವಿತ್ರ ಸ್ನಾನ ಮಾಡ್ತೀರಾ ಮಾಡ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಸಂವಿಧಾನಕ್ಕೂ ಈ ದೇಶಕ್ಕೆ ಸಂವಿಧಾನ ಕೊಡ್ಲಿಕ್ಕೆ ನೀ ಯಾವನ್ರಿ? ನಾವು ಪ್ರಶ್ನೆ ಮಾಡ್ತಿದ್ವಿ, ನೀ ಯಾರು? ಸನ್ಯಾಸಿಗೆ ಯಾಕೆ ಬೇಕು? ನಾವು ಸಂಸಾರಿಕರಿದ್ದೀವಿ, ನಮ್ಮ ಹೆಂಡ್ರ ಮಕ್ಕಳಿದ್ದಾರೆ, ನಮ್ಮ ಮಕ್ಳು ಹೆಂಗಿರ್ಬೇಕು, ನಮ್ಮ ಸಂಸಾರ ಹೆಂಗಿರ್ಬೇಕು, ನಮ್ಮ ಜೀವನ ಹೆಂಗಿರ್ಬೇಕು ಅಂತ ನಾವು ತೀರ್ಮಾನ ಮಾಡ್ತೀವಿ. ನೀವು ಬಿದ್ದಂತ ಸತ್ಯ ಹೆಣ ತಿಂದು ಸತ್ತ ಹೆಣದ ಮೇಲೆ ಏನಪ್ಪ ಸಮೂಹ ಮಾಡುವಂಥವ್ರ ಕಡೆಯಿಂದ ಏನಪ್ಪ ದೇಶ ಸಂವಿಧಾನ ಬೇಕಾಗಿಲ್ಲ ನಮಗೆ. ನಾವು ಇದು ಖಂಡಿಸ್ತೀವಿ, ವಿರೋಧಿಸ್ತಿದ್ದೀವಿ. ಇಂಥ ಸಂವಿಧಾನ ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಈ ದೇಶದ ಸರ್ವರನ್ನೂ ಪ್ರೀತಿಸುವಂತ, ಸರ್ವರನ್ನೂ ಗೌರವಿಸುವಂತ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇದೆಯಲ್ಲ, ಅದನ್ನ ಈ ದೇಶ ಉಳಿವಿ ಸಂಬಂಧಪಟ್ಟಂಗೆ ಏನಪ್ಪ ಅಂತಂದ್ರೆ ಈ ದೇಶದಲ್ಲಿ ಏನಪ್ಪ ಅಂದ್ರೆ ರಕ್ತ ಹರಿದು ಪರವಾಗಿಲ್ಲ, ಕ್ರಾಂತಿ ಆದ್ರೂ ಪರವಾಗಿಲ್ಲ, ನಾವು ಉಳಿಸ್ಕೊಳ್ಳಿಕ್ಕೆ ಏನಪ್ಪ ಅಂದ್ರೆ ಲಿಂಗಾಯತರು ಈಗ ಹೋಗಿದ್ದಾರೆ, ಕೆಲವು ಮಠಾಧೀಶರು ಹೋಗಿದ್ದಾರೆ, ಅವರೆಲ್ಲ ಸೋಕಿಗಳು, ಪಾಪ ಮಾಡಿದ್ದಾರೆ, ಮಕ್ಕಳು ತೊಳ್ಕೊಳ್ಬೇಕು ಹೋಗಿದ್ದಾರೆ.
ಸರ್ ಪಾಪ ತೊಳ್ಕೊಳಕ್ ಹೋಗಿದ್ದಾರೆ ಅಂತ.
ಅಲ್ಲಿ ಪಾಪ ತೊಳ್ಕೊಳಕ್ಕಾಗಿತ್ತು ಅಂತಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಹಲವಾರು ಕುಷ್ಠರೋಗಿದ್ದಾರಲ್ಲ ತೊಳ್ಕೊಂತಿದ್ರು. ಈ ದೇಶದಲ್ಲಿ ಏನಪ್ಪ ಕೋಟ್ಯಾಂತರ ಹಣ ಹೋಗ್ಕೊಂಡು ಏನಪ್ಪ ವಿದೇಶದಲ್ಲಿ ಕೂತಾರಲ್ಲ ವಿಜಯ್ ಮಲ್ಯ ಅಂತವ್ರು ಪಾಪ ಮಾಡಿ ಅಲ್ಲಿ ಕೂತಿದಾರಲ್ಲ, ತಂದಿಲ್ಲಿ ಹರಿದ್ವಾರದಾಗ ಮುಳುಗಿಸಿ ಎಬ್ಸನ ಅವ್ರನ್ನೇ ಪಾಪ ತೊಳ್ಕೊಳ್ಳಲ್ಲ.
ಅವ್ರಿಗೆ
ಈ ದೇಶದಲ್ಲಿ ಲೂಟಿಕಾರ ಮಾಡ್ಕೊಂಡು ಅಂತವ್ರಿಗೆ ಇಂಥವ್ರಿಗೆ ಏನಪ್ಪ ಅಂದ್ರೆ ಪಾಪ ಪ್ರಜ್ಞೆ ಇಲ್ಲ ಅಂತವ್ರಿಗೆ ಏನಪ್ಪ ಅಂದ್ರೆ ಪಾಪ ಪ್ರಜ್ಞೆ ಅವಶ್ಯಕತೆ ನಮ್ಗಿಲ್ಲ.
ಬಸವಣ್ಣ ಅರ್ಥ.